ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ರೈತರ ಸಾಲ ಮನ್ನಾ ಕುರಿತು ರೈತರಿಗೆ ಒಂದು ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ರೈತರ ಪರಿಷತ್ತು ಬದ್ಧ ಸಾಲವನ್ನು ಮನ್ನಾ ಮಾಡುವುದಾಗಿ ಹೇಳಿತ್ತು. ಇದರ ಜೊತೆಗೆ ಶ್ರೀಶಕ್ತಿ ಸಂಘಗಳ ಸಾಲವನ್ನು ಕೂಡ ಮನ್ನಾ ಮಾಡುವುದಾಗಿ ಹೇಳಿತ್ತು. ಈ ಕುರಿತು ಹಲವು ರೈತರು ಪ್ರಶ್ನೆಯನ್ನ ಕೂಡ ಮಾಡುತ್ತಿದ್ದಾರೆ. ಹಾಗೆ ವಿಪಕ್ಷದ ನಾಯಕರು ಕೂಡ ಕಾಂಗ್ರೆಸ್ಗೆ ರೈತರ ಸಾಲವನ್ನ ಮನ್ನಾ ಮಾಡಿ ಎಂದು ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಹೌದು, ಆರ್ ಅಶೋಕ್ ಅವರು ರೈತರ ಸಾಲವನ್ನ ಮನ್ನಾ ಮಾಡಿ ಎಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಈಗಾಗಲೇ ನೆರೆಯ ರಾಜ್ಯಗಳ ರೈತರ ಸಾಲವನ್ನ ಮನ್ನಾ ಮಾಡಲಾಗುತ್ತಿದೆ. ಹೌದು, ತೆಲಂಗಾಣ, ಆಂಧ್ರದಲ್ಲಿರುವ ರೈತರ ಸಾಲವನ್ನ ಮನ್ನಾ ಮಾಡಲಾಗಿದೆ. ರಾಜ್ಯ ಸರ್ಕಾರದ ಚುನಾವಣೆ ವೇಳೆಗೆ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಅಲ್ಲಿನ ರೈತರ ಸಾಲವೂ ಕೂಡ ಮನ್ನಾ ಆಗುತ್ತಿದೆ. 2 ಲಕ್ಷ ರೂಪಾಯಿವರೆಗೆ ಸಾಲವನ್ನ ಮನ್ನಾ ಮಾಡಲಾಗುತ್ತಿದೆ. ನಮ್ಮ ರಾಜ್ಯದ ರೈತರ ಸಾಲವನ್ನ ಕೂಡ ಮನ್ನಾ ಮಾಡಿ ಎಂದು ಆರ್ ಅಶೋಕ್ ಅವರು ಕಾಂಗ್ರೆಸ್ಗೆ ಇದೀಗ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಮತ್ತು ಇದೀಗ ಹಾಲಿನ ದರವನ್ನ ಏರಿಕೆಯನ್ನ ಮಾಡಿದೆ. ಹೌದು, ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಸಂಗ್ರಹಿಸಲು ಸರ್ಕಾರ ಪರದಾಡುತ್ತಿದೆ.
ಪರದಾಡು.
ಈ ಕುರಿತು ಮಾಹಿತಿಯನ್ನ ಕೇಳಿದಲ್ಲಿ ನಾವು ಕಾಂಗ್ರೆಸ್ನ ಗ್ಯಾರಂಟಿಗಳಿಗಾಗಿ ಹಣವನ್ನ ಹೆಚ್ಚಳವನ್ನ ಮಾಡುತ್ತಿಲ್ಲ, ರಾಜ್ಯದ ಅಭಿವೃದ್ಧಿಗಾಗಿ ಹಣವನ್ನ ಹೆಚ್ಚಳವನ್ನ ಮಾಡುತ್ತಿದೆ ಎಂದು ಕಾಂಗ್ರೆಸ್ ಸರ್ಕಾರ ಹೇಳಿಕೆಯನ್ನ ನೀಡುತ್ತಿದೆ. ಹಾಲಿನ ಒಂದು ದರ ಹೆಚ್ಚಳವಾದ ಹಿನ್ನೆಲೆಯಲ್ಲೂ ಕೂಡ ಇದೀಗ ಕಾಫಿ ಮತ್ತು ಟೀನ ಬೆಲೆಯೂ ಕೂಡ ಹೆಚ್ಚಳವನ್ನ ಮಾಡಲು ಹೋಟೆಲ್ನವರು ಮುಂದಾಗಿದ್ದಾರೆ. ಹೌದು, 5, 10, 15, 20 ರೂಪಾಯಿಗೆ ಸಿಗುತ್ತಿರುವ ಈಗ ಕಾಫಿ ಮತ್ತು ಟೀನ ಬೆಲೆಯೂ ಕೂಡ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂಬ ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಸರ್ಕಾರಕ್ಕೆ ವಿವಿಧ ಒಂದು ಬೇಡಿಕೆಗಳು ಕೂಡ ಇದೆ ಎಂದು ಹೇಳಲಾಗುತ್ತಿದೆ. ಬನ್ನಿ ಮತ್ತೊಂದು ಪ್ರಮುಖವಾದ ಸುದ್ದಿಯೊಂದನ್ನ ನೋಡೋಣ. ಮೋದಿ ಸರ್ಕಾರದ ಬಜೆಟ್ ಅತಿ ಶೀಘ್ರದಲ್ಲೇ ಬರಲಿದೆ. ಹೌದು, ಇದೇ ಜುಲೈ ತಿಂಗಳ ಒಳಗಾಗಿಯೇ ಮೋದಿಯ ಒಂದು ಬಜೆಟ್ ಮಂಡನೆಯಾಗಲಿದೆ. ಮೂರನೆಯ ಬಾರಿ NDA ಸರ್ಕಾರ ಇದೀಗ ಅಧಿಕಾರದ ವಹಿಸಿರುವ ಮೋದಿಯವರು ರೈತರಿಗಾಗಿ ಹಾಗೂ ಜನಸಾಮಾನ್ಯರಿಗಾಗಿ ವಿಶೇಷ ಕೊಡುಗೆಗಳು ಬಜೆಟ್ನಲ್ಲಿ ಕೊಡುವ ಸಾಧ್ಯತೆ ಇದೆ. ಹೌದು, ಇದು NDA ಸರ್ಕಾರದ ಮೊದಲ ಒಂದು ಬಜೆಟ್ ಆಗಿರುವುದರಿಂದ ಎಲ್ಲ ಒಂದು ರಾಜ್ಯಗಳ ಒಂದು ಮಾಹಿತಿಯನ್ನು ಸಂಗ್ರಹಿಸಿ, ಇದರ ಜೊತೆಗೆ ಇಲಾಖೆಗಳ ಮಾಹಿತಿಯನ್ನು ಸಂಗ್ರಹಿಸಿ ಬಜೆಟನ್ನು ಮಂಡನೆ ಮಾಡಲಾಗುವುದು. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.